Hi hello friends, welcome back to my channel. ನಾನು ನಿಮ್ಮ Ashwinishreenath. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡು ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಇವತ್ತಿನ ವಿಡಿಯೋದಲ್ಲಿ ನಾವು ನಮ್ಮ ಅಡುಗೆ ಮನೆಯಲ್ಲಿ ಕಡಿಮೆ ಬಳಸುವಂಥ ಹಾಗೂ ಹೆಚ್ಚು ಪೌಷ್ಟಿಕಾಂಶ ಹೊಂದಿರುವಂಥ ಹಾಗಲಕಾಯಿ ಬಗ್ಗೆ ತಿಳ್ಕೊಳ್ಳೋಣ. ಎಷ್ಟೋ ಜನ ಹಾಗಲಕಾಯಿನ ಯೂಸ್ ಮಾಡಲ್ಲ, ಕಾರಣ ಅದು ತುಂಬ ಕಹಿ ಅಂತ ಹೇಳಿ. ಆದರೆ ಕಹಿಯಾಗಿದ್ದರೂ ಕೂಡ ಅದು ನಮ್ಮ ದೇಹಕ್ಕೆ ಸಿಹಿಯಾದ ಫಲವನ್ನು ಕೊಡುತ್ತೆ ಅನ್ನೋದು ಹೆಚ್ಚಿನ ಜನರಿಗೆ ಗೊತ್ತಿರತ್ತೆ, ಆದರೂ ಕೂಡ ಹೆಚ್ಚಾಗಿ ಯೂಸ್ ಮಾಡಲ್ಲ. ಸೊ ಹಾಗಲಕಾಯಿ ಯೂಸ್ ಮಾಡೋದ್ರಿಂದ ಎಷ್ಟೆಲ್ಲ ಉಪಯೋಗ ಇದೆ ಅಂತ ಹೇಳಿ ಇವತ್ತು ಒಂದೊಂದಾಗಿ ನಾವು ಈ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ಮೊದಲನೇದಾಗಿ ರಕ್ತದಲ್ಲಿ ಸಕ್ಕರೆಯ ಅಂಶವನ್ನು ನಿಯಂತ್ರಣಕ್ಕೆ ತರುತ್ತೆ. ಈ ಒಂದು ಹಾಗಲಕಾಯಿನ ನಿಯಮಿತವಾಗಿ ತಿಂತ ಬಂದರೆ ಡಯಾಬಿಟೀಸ್ ನಿಯಂತ್ರಣ ಮಾಡೋದಕ್ಕೆ ಸಹಾಯಕ ಆಗುತ್ತೆ. ಮಧುಮೇಹ ರೋಗಿಗಳ ಒಂದು ಆಹಾರದ ಲಿಸ್ಟ್ನಲ್ಲಿ ಈ ಹಾಗಲಕಾಯಿ ಅಗ್ರಸ್ಥಾನದಲ್ಲಿ ಇರುತ್ತೆ. ಎರಡನೇದಾಗಿ ರಕ್ತವನ್ನು ಶುದ್ಧಿ ಮಾಡುತ್ತೆ. ಚರ್ಮದ ಆರೋಗ್ಯವನ್ನು ಸುಧಾರಣೆ ಮಾಡಿ ನಮ್ಮ ರಕ್ತದಲ್ಲಿ ಬೇಡದೇ ಇರುವಂಥ ಅಂಶವನ್ನು ಹೊರಗೆ ಹಾಕಿ ರಕ್ತವನ್ನು ಶುದ್ಧ ಮಾಡುತ್ತೆ. ಸೊ ರಕ್ತ ಶುದ್ಧವಾಗಿದ್ದರೆ ಚರ್ಮದ ಆರೋಗ್ಯ ಯಾವಾಗಲೂ ಚೆನ್ನಾಗಿರುತ್ತೆ, ಮುಖದಲ್ಲಿ ಮೊಡವೆಗಳ ಸಂಖ್ಯೆ ಕೂಡ ಕಡಿಮೆ ಆಗುತ್ತೆ. ಮೂರನೇದಾಗಿ ಜೀರ್ಣಕ್ರಿಯೆಯನ್ನು ಉತ್ತಮಗೊಳಿಸುತ್ತೆ. ಅಜೀರ್ಣತೆ, ಮಲಬದ್ಧತೆ ಇಂತಹ ಒಂದು ಹೊಟ್ಟೆಯ ಸಮಸ್ಯೆಗಳಿಗೆ ಇದು ರಾಮಬಾಣ ಅಂತ ಹೇಳಿದರೂ ತಪ್ಪಾಗಲ್ಲ. ಇದರಲ್ಲಿ ರೋಗ ನಿರೋಧಕ ಶಕ್ತಿ ಕೂಡ ಹೆಚ್ಚಾಗಿರುತ್ತೆ. ಚಿಕ್ಕ ಪುಟ್ಟ ಜ್ವರಗಳು ಬಂದರೆ ಈ ಒಂದು ಹಾಗಲಕಾಯಿ ತಿನ್ನೋದ್ರಿಂದ ಕಡಿಮೆ ಆಗುತ್ತೆ. ಇನ್ನು ಈ ಹಾಗಲಕಾಯಿ ತಿನ್ನೋದ್ರಿಂದ ತೂಕ ಕಡಿಮೆ ಆಗುತ್ತೆ. ನಮ್ಮ ದೇಹದಲ್ಲಿರುವಂಥ ಕೊಬ್ಬಿನ ಅಂಶವನ್ನು ಕಡಿಮೆ ಮಾಡಿ ನಮ್ಮ ತೂಕವನ್ನು ಕಡಿಮೆ ಮಾಡೋದಕ್ಕೆ ಇದು ಸಹಾಯಕ ಮಾಡುತ್ತೆ. ಹಾಗೆ ಇದರಲ್ಲಿ ವಿಟಮಿನ್ ಎ ಅತಿ ಹೆಚ್ಚಾಗಿ ಇರೋದ್ರಿಂದ ನಮ್ಮ ಕಣ್ಣಿನ ದೃಷ್ಟಿ ಕೂಡ ಇಂಪ್ರೂವೈಸ್ ಆಗುತ್ತೆ. ಆದರೆ ನಿಯಮಿತವಾಗಿ ತಿಂತ ಬರಬೇಕು. ಹಾಗೆ ಡೆಲಿವರಿ ಆದ ನಂತರ ತಾಯಂದಿರ ಎದೆ ಹಾಲನ್ನು ಹೆಚ್ಚಿಗೆ ಮಾಡೋದಕ್ಕೆ ಕೂಡ ಈ ಒಂದು ಹಾಗಲಕಾಯಿ ತಿನ್ನೋದ್ರಿಂದ ಎದೆ ಹಾಲು ಹೆಚ್ಚಾಗತ್ತೆ ಅಂತ ವೈದ್ಯರು ಸಲಹೆ ಕೊಡ್ತಾರೆ. ಇನ್ನು ಈ ಒಂದು ಹಾಗಲಕಾಯಿಯಲ್ಲಿ ನೋವನ್ನು ನಿವಾರಣೆ ಮಾಡುವಂತಹ ಶಕ್ತಿ ಇದೆ ಕೂಡ ಇರುತ್ತೆ. ಹಲವಾರು ಗಾಯಗಳು, ನಂಜು ಏನಾದರೂ ಆಗಿದ್ದರೆ ಈ ಹಾಗಲಕಾಯಿನ ತಿನ್ನೋದ್ರಿಂದ ಅಥವಾ ಗಾಯ ಆದಂಥ ಜಾಗಕ್ಕೆ ಹಾಗಲಕಾಯಿ ರಸ ಹಚ್ಚೋದ್ರಿಂದ ಗಾಯ ವಾಸಿಯಾಗತ್ತೆ, ದೇಹದಲ್ಲಿ ನಂಜು ಕಡಿಮೆ ಆಗತ್ತೆ ಅಂತ ಹೇಳಿ ಹೇಳ್ತಾರೆ. ಇನ್ನು ಈ ಹಾಗಲಕಾಯಿನ ಹಲವಾರು ರೀತಿಯಲ್ಲಿ ಬಳಕೆ ಮಾಡ್ಕೋಬೋದು. ಕರಿ ಮಾಡ್ಬೋದು, ಪಲ್ಯ ಮಾಡ್ಬೋದು, ರಸ, ಜ್ಯೂಸ್ ಕೂಡ ಮಾಡ್ಕೋಬೋದು. ಕೆಲವರು ಈಗ ಇತ್ತೀಚಿನ ದಿನಗಳಲ್ಲಿ ಹಾಗಲಕಾಯಿ ಚಿಪ್ಸ್ ಕೂಡ ಮಾಡ್ತಾರೆ. ಆದರೆ ನೀವು ಹೇಗೆ ಮಾಡಿದ್ರೂ ಕೂಡ ಇದು ರುಚಿಯಾಗಿರುತ್ತೆ. ಆದರೆ ಇದ್ರ ಮೂಲ ಅಂಶ ಕಹಿನ ಮಾತ್ರ ಇದು ಬಿಟ್ಕೊಡಲ್ಲ. ಸೊ ಕಹಿನ ನಾವು ಮ್ಯಾನೇಜ್ ಮಾಡೋದಕ್ಕೆ ಸ್ವಲ್ಪ ಸಿಹಿಯನ್ನು ಸೇರಿಸಲೇಬೇಕು. ಸ್ವಲ್ಪ ಪ್ರಮಾಣದಲ್ಲಿ ಬೆಲ್ಲವನ್ನು ಸೇರಿಸ್ಕೊಂಡು ಇದರ ಒಂದು ರೆಸಿಪಿಗಳನ್ನ ರೆಡಿ ಮಾಡಿಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ಆದರೆ ತುಂಬ ಒಳ್ಳೆಯದು ಅಂತ ಹೇಳ್ಕೊಂಡು ಯಾವುದನ್ನು ಅತಿಯಾಗಿ ತಿನ್ನಬಾರ್ದು. ಹೆಚ್ಚಿನ ಪ್ರಮಾಣದಲ್ಲಿ ಹಾಗಲಕಾಯಿಯ ಸೇವನೆ ಮಾಡೋದು ಅಷ್ಟು ಒಳ್ಳೆಯದಲ್ಲ. ವಾರಕ್ಕೆ ಒಂದರಿಂದ ಎರಡು ಸರಿ ತಿನ್ನೋದು ಒಳ್ಳೆಯದು ಅಂತ ಹೇಳಿ ಹೇಳ್ತೀನಿ. ಸೊ ಇದು ಡಯಾಬಿಟೀಸ್ ಇರೋರಿಗೆ ಮತ್ತು ತೂಕ ಇಳಿಸೋರಿಗಂತೂ ತುಂಬ ಅಂದರೆ ತುಂಬ ಲಾಭ ಆಗುತ್ತೆ. ಇದನ್ನು ಯೂಸ್ ಮಾಡಿ ನೋಡಿ, ಖಂಡಿತ ನಿಮಗೆ ಇದರ ಲಾಭ ಗೊತ್ತಾಗುತ್ತೆ. ಸೊ ಇಷ್ಟೆಲ್ಲ ಒಳ್ಳೆಯ ಅಂಶಗಳನ್ನ ಹೊಂದಿರುವಂಥ ಹಾಗಲಕಾಯಿನ ನಾವು ಯಾಕೆ ನಮ್ಮ ಅಡುಗೆಗಳಲ್ಲಿ ಬೆಳೆಸ್ಕೋಬಾರ್ದು? ಖಂಡಿತ ವಾರಕ್ಕೊಂದು ಅಥವಾ ಎರಡು ಸಾರಿ ಯೂಸ್ ಮಾಡಿ ನೋಡಿ, ನಿಮ್ಗೆ ಇದ್ರ ಲಾಭ ಖಂಡಿತ ಗೊತ್ತಾಗತ್ತೆ. ಸೊ ಇದಿಷ್ಟು ಹಾಗಲಕಾಯಿ ಬಗ್ಗೆ ಇನ್ಫಾರ್ಮೇಷನ್ ಆಗಿತ್ತು. ಇವತ್ತಿನ ವಿಡಿಯೋ ನಿಮ್ಮೆಲ್ಲರಿಗೂ ಯೂಸ್ಫುಲ್ ಆಗಿದೆ ಅಂತ ಹೇಳಿ ಅಂದ್ಕೊಳ್ತೀನಿ. ಯೂಸ್ಫುಲ್ ಆಗಿದ್ದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಹಾಗೆ ಯಾರೆಲ್ಲ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದ್ರ ಮೂಲಕ ಇನ್ನು ಹೆಚ್ಚಿನ ವೀಡಿಯೋ ಮಾಡೋದಕ್ಕೆ ಸಪೋರ್ಟ್ ಮಾಡಿ. Thank you so much.